ಅಷ್ಟಮಿ ಕಳೆದು ಗಣೇಶೋತ್ಸವ ಸಮೀಪಿಸುತ್ತಿದ್ದಂತೆ ವಿನಾಯಕನ ಮೂರ್ತಿಗೆ ಅಂತಿಮ ಸ್ಪರ್ಶ ನೀಡುವ ಕೆಲಸ ಎಲ್ಲೆಡೆ ಭರದಿಂದ ಸಾಗುತ್ತಿದೆ. ಈ ನಡುವೆ ನಗರದ ಅಲೆವೂರಿನ ನಿವೃತ್ತ ಶಿಕ್ಷಕರೊಬ್ಬರು ಮೂರ್ತಿ ತಯಾರಿಸಿ ಮಾರಾಟ ಮಾಡುವುದರ ಜೊತೆಗೆ ಖರೀದಿಸುವವರಿಗೆ ಪರಿಸರ ಸಂರಕ್ಷಣೆಯ ಸಲಹೆಗಳನ್ನು ನೀಡುವ ಮೂಲಕ ಗಮನ ಸೆಳೆಯುತ್ತಿದ್ದಾರೆ. ಪರಿಸರ ಸ್ನೇಹಿ ಗಣೇಶ ಮೂರ್ತಿ ತಯಾರಿಸುವ ಕುರಿತಾದ ವಿಶಿಷ್ಟ ಸ್ಟೋರಿ ಇಲ್ಲಿದೆ.
ಗಣೇಶೋತ್ಸವಕ್ಕೆ ದಿನಗಣನೆ ಆರಂಭಗೊಂಡಿದ್ದು, ವಿಘ್ನ ನಿವಾರಕ ಗಣಪತಿಯ ಹಬ್ಬವನ್ನ ಇಡೀ ದೇಶವೇ ಸಂಭ್ರಮದಿಂದ ಆಚರಿಸಲು ಸಿದ್ಧವಾಗಿದೆ. ಗಣೇಶನ ಮೂರ್ತಿಯನ್ನ ಆರಾಧಿಸಿ ನಡೆಯುವ ಈ ಹಬ್ಬಕ್ಕೆ ಗಣೇಶನ ಮೂರ್ತಿ ತಯಾರಿಸುವ ಕಲಾವಿದರ ಕೊಡುಗೆ ಅಪಾರವಾಗಿದೆ. ಸಾರ್ವಜನಿಕವಾಗಿ ಪ್ರತಿಷ್ಠಾಪಿಸಲಾಗುತ್ತಿದ್ದ ಬೃಹತ್ ಗಣೇಶ ಮೂರ್ತಿಗಳನ್ನ ಕಲ್ಮಾಡಿ ಶೇಖರ್ ಪೂಜಾರಿಯವರು ಕಳೆದ 40 ವರ್ಷಗಳಿಂದ ತಯಾರಿಸುತ್ತಿದ್ದು, ಪ್ರತಿ ವರ್ಷವೂ ಸುಮಾರು 30ರಿಂದ 35ಕ್ಕೂ ಹೆಚ್ಚು ಗಣೇಶ ಮೂರ್ತಿಗಳನ್ನ ತಯಾರಿಸುತ್ತಾ ಬಂದಿದ್ದಾರೆ. ಅಲೆವೂರಿನ 69 ವರ್ಷದ ಶೇಖರ ಕಲ್ಮಾಡಿಯವರು ಪ್ರತಿ ವರ್ಷವೂ ಪರಿಸರ ಸ್ನೇಹಿ ಮಣ್ಣಿನ ಗಣಪನ ಮೂರ್ತಿಗಳನ್ನ ತಯಾರಿಸಿ ಮಾರಾಟ ಮಾಡ್ತಾರೆ. ಜೊತೆಗೆ ಈ ಕಲೆಯನ್ನ ಉಳಿದವರಿಗೆ ಕಲಿಸುವ ಕೆಲಸವನ್ನ ಮಾಡ್ತಾ ಬಂದಿದ್ದಾರೆ.
ಕಲಾ ಶಿಕ್ಷಕನಾಗಿ ನೆಹರು ಪ್ರೌಢಶಾಲೆ ಅಲೆವೂರು ಇಲ್ಲಿ ಸುಮಾರು 38 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಮುಖ್ಯೋಪಾಧ್ಯಾಯನಾಗಿ ನಿವೃತ್ತಿ ಹೊಂದಿದ್ದೇನೆ. ಈಗ ಸುಮಾರು 9 ವರ್ಷ ಆಯಿತು ನಿವೃತ್ತಿ ಹೊಂದಿ. ನಾನು ಶಾಲೆಯಲ್ಲಿರುವಾಗಲೇ ನನ್ನ ಹತ್ರ ಒಬ್ಬರು ಬಂದು ಗಣಪತಿ ಮಾಡಬಹುದಾ ಅಂತ ಕೇಳಿದರು. ಆದರೆ ನನಗೆ ಎಲ್ಲಿಯೂ ಹೋಗಿ ನೋಡಿ ಅಥವಾ ಯಾರೋ ಹಾಕ್ತೇನೆ ನಾನು ಕಲಿತು ಅಭ್ಯಾಸ ಇಲ್ಲ, ಆದರೂ ಮಾಡ್ತೇನೆ ಹೇಳುವ ಧೈರ್ಯದಿಂದ ಮಾಡಲಿಕ್ಕೆ ಶುರು ಮಾಡಿದೆ. ಸುಮಾರು ಈಗ 42 ವರ್ಷದಿಂದ ಗಣೇಶ ವಿಗ್ರಹವನ್ನು ಮಾಡ್ತಾ ಬರ್ತಾ ಇದ್ದೇನೆ. ಅದರಲ್ಲಿ ನಮ್ಮ ಅಲೆವೂರು ಸಾರ್ವಜನಿಕ ಗಣೇಶೋತ್ಸವ, ಅದಕ್ಕೆ ನಾನು ಮತ್ತು ಅಲೆವೂರು ನಾಗರಾಜ್ ಅಂತ ಸೇರಿ ಆ ಸಾರ್ವಜನಿಕ ಗಣೇಶೋತ್ಸವವನ್ನು ಪ್ರಾರಂಭಿಸಿದ್ದೇವೆ. ಆವತ್ತೇ ಒಂದು ಸಂಕಲ್ಪ ಮಾಡಿಕೊಂಡಿದ್ದೆ ನಾನು, ನನಗೆ ಮಾಡುವ ಭಾಗ್ಯ ಇರುವವರೆಗೆ ನನ್ನ ಸೇವೆ ಅಲ್ಲಿ ಗಣೇಶನ ವಿಗ್ರಹ ಮಾಡಿ ಅಲ್ಲಿಗೆ ಸೇವೆ ಕೊಡ್ತೇನೆ ಅಂತೇಳಿ ಹೀಗೆ 40 ವರ್ಷದಿಂದ ಆ ಸೇವೆಯನ್ನು ಕೊಡ್ತಾ ಬರ್ತಾ ಇದ್ದೇನೆ. ಈ ವಿಗ್ರಹ ಮಾಡಬೇಕಾದ್ರೆ ಮೊದಲು ನಾವು ದೇವರ ಅನುಗ್ರಹ ಅಂತೂ ಖಂಡಿತ ನಮಗೆ ಬೇಕು ಹೇಳೋ ದೃಷ್ಟಿಯಿಂದ ಆನೆಗುಡ್ಡೆಗೆ ಹೋಗಿ ಗಣಹೋಮ ಎಲ್ಲ ಮಾಡಿಸಿ ನಾವು ಎಲ್ಲ ವ್ರತದಲ್ಲಿ ಕೂತ್ಕೊಂಡು ಈ ವಿಗ್ರಹವನ್ನು ಮಾಡ್ತಾ ಇದ್ದೇವೆ. ನನ್ನೊಟ್ಟಿಗೆ ಉಮೇಶ್ ಆಚಾರ್ಯ, ಜಯಕರ್ ಪೂಜಾರಿ, ಮತ್ತು ರವಿ ಕಿರಣ್, ಚಂದ್ರಕಾಂತ್, ಹಾಗೆ ನಮ್ಮ ಮಂಚಿ ವಿನೋದ್ ಮಂಚಿ, ಮತ್ತು ನಟೇಶ್, ಇವರು ಸುಬ್ಬು, ಇವರೆಲ್ಲ ಬಂದು ಸುಬ್ರಹ್ಮಣ್ಯ ನಾಯಕ್, ಇವರೆಲ್ಲ ಬಂದು ಸಂಜೆ ಹೊತ್ತಿಗೆ ಹೆಚ್ಚಾಗಿ, ಸೊ ಫುಲ್ ಟೈಮ್ ಉಮೇಶ್ ಆಚಾರ್ಯರು ಇರ್ತಾರೆ. ಅವರಿಗೆ ಕೆಲಸ ಇದ್ದರೆ ಹೋಗಲಿಕ್ಕೆ ಹೇಳ್ತೇನೆ, ಕೆಲಸ ಬಿಟ್ಟು ಫ್ರೀ ಟೈಮ್ನಲ್ಲಿ ಬನ್ನಿ ಅಂತ ಹೇಳ್ತೇನೆ. ಆದರೆ ಅವರು ಹೆಚ್ಚಾಗಿ ಅವರೇ ಬಂದಿಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅಂತೂ ಬಹಳ ಒಳ್ಳೆಯ ರೀತಿಯಲ್ಲಿ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ.
ಪ್ರಸ್ತುತ ನಿವೃತ್ತ ಶಿಕ್ಷಕರಾಗಿರುವ ಶೇಖರ್ ಪೂಜಾರಿ ಅವರು ಶಿಕ್ಷಕನಾಗಿದ್ದಾಗ ಗಣೇಶ ಹಬ್ಬದ ಸಂದರ್ಭದಲ್ಲಿ ಗಣೇಶ ಮೂರ್ತಿಯನ್ನ ಮಾಡುವ ಜವಾಬ್ದಾರಿ ಅವರ ಹೆಗಲಿಗೆ ಬಂತು. ಅದುವರೆಗೆ ಮಣ್ಣಿನ ಮೂರ್ತಿಯನ್ನು ಮಾಡದಿದ್ದರೂ ಪ್ರಯತ್ನಿಸಿ ನೋಡೋಣವೆಂದು ಮೂರ್ತಿ ಮಾಡಲು ಪ್ರಯತ್ನಿಸಿದ್ರು. ಅದು ಚೆನ್ನಾಗಿಯೇ ಮೂಡಿಬಂತು. ಅನಂತರ ಅದರಲ್ಲಿ ಆಸಕ್ತಿ ಮೂಡಿ ಬಗೆ ಬಗೆಯ ಮೂರ್ತಿಗಳನ್ನು ತಯಾರಿಸಿದ್ದಾರೆ. ಮೂರ್ತಿ ತಯಾರಿ ಯಾವುದೇ ತರಬೇತಿ ಪಡೆಯದ ಅವರು ಅಲೆವೂರಿನ ನೆಹರು ಪ್ರೌಢಶಾಲೆಯಲ್ಲಿ ಕಲಾ ಶಿಕ್ಷಕರಾಗಿ ಕಾರ್ಯನಿರ್ವಹಿಸಿ ಮುಖ್ಯೋಪಾಧ್ಯಾಯರಾಗಿ ನಿವೃತ್ತಿ ಹೊಂದಿದ್ದಾರೆ. ಆವೆಮಣ್ಣಿನಿಂದ ಮೂರ್ತಿ ತಯಾರಿಸುವ ಜೊತೆಗೆ ಪರಿಸರಕ್ಕೆ ಹಾನಿಕಾರಕವಲ್ಲದ ಬಣ್ಣವನ್ನು ಮಿತವಾಗಿ ಬಳಸಿ ಮೂರ್ತಿಯನ್ನ ತಯಾರಿಸುತ್ತಾರೆ. ಕೆಲವರು ಅವರಾಗಿಯೇ ಬಂದು ನಮಗೆ ಮೂರ್ತಿ ನಿರ್ಮಾಣಕ್ಕೆ ಸಹಾಯ ಮಾಡುತ್ತಾರೆ ಮತ್ತು ಈ ಕಾಯಕವನ್ನ ಕಲಿಯುತ್ತಾರೆ. ಹೀಗಾಗಿ ಮೂರ್ತಿ ತಯಾರಿಕೆಯಲ್ಲೂ ನನಗೆ ಶಿಷ್ಯಗಣ ದೊಡ್ಡದಿದೆ ಎಂದು ಹೇಳುತ್ತಾರೆ ಅವರು.
ಸುಮಾರು 10 ಸಾರ್ವಜನಿಕ ಗಣಪತಿ ಅಂತ 25 ಮನೆ ಗಣಪತಿ ಎಲ್ಲ ಮಾಡ್ತಾ ಇದ್ದೇನೆ. ಇದರ ಒಟ್ಟಿಗೆ ಅಲೆವೂರು ಸಾರ್ವಜನಿಕವನ್ನು ನಾನು ಬೇರೆ ಬೇರೆ ಭಂಗಿಯಲ್ಲಿ ಮಾಡ್ತಾ ಕೊಡ್ತಾ ಇದ್ದೇನೆ. ಒಂದು 2 ವರ್ಷದ ಮೊದಲು ಪಾರ್ಥ ಸಾರಥಿ ಒಂದು ಕಲ್ಪನೆಯನ್ನು ಇಟ್ಕೊಂಡು ಆ 6 ಕುದುರೆಯ ಬದಲಿಗೆ 6 ಮೂಷಿಕವನ್ನು ಕಟ್ಟಿ ಆ 6 ಮೂಷಿಕದ ಹಗ್ಗವನ್ನು ಗಣಪತಿ ಕೈಯಲ್ಲಿ ಇಟ್ಕೊಂಡಿದ್ದಾನೆ. ಅಂದರೆ ಅರಿಷಡ್ವೈರಿಗಳು ಕಾಮ, ಕ್ರೋಧ, ಮೋಹ, ಮದ, ಮತ್ಸರಾದಿ ಅದನ್ನು ಗಣಪತಿ ಕಂಟ್ರೋಲ್ ಮಾಡ್ತಾ ಇದ್ದಾನೆ ಹೇಳುವಂಥ ಕಲ್ಪನೆಯಲ್ಲಿ, ನನ್ನದೇ ಕಲ್ಪನೆಯಲ್ಲಿ ರಥ ಎಲ್ಲ ಮಾಡಿದ್ದೇನೆ. ಹಾಗೆ ಹೇರಂಬ ಗಣಪತಿ, 5 ತಲೆಯ ಗಣಪತಿ, ಸಿಂಹ ವಾಹನ ಅದು ಕೂತ ರೀತಿಯಿಂದ. ಹಾಗೆ ಬೇರೆ ಬೇರೆ ಪ್ರತಿ ವರ್ಷ ನನಗೆ ಯಾವುದು ಮಾಡಬೇಕಂತ ಕಲ್ಪನೆ ಬರ್ತದ ಅದನ್ನು ನಾನು ಮಾಡಿ ಕೊಡ್ತಾ ಬಂದಿದ್ದೇನೆ. ಈ ಸಲ ಗರುಡ ವಾಹನ ಗಣಪತಿ ಅಂತ ಅದನ್ನು ಮಾಡ್ತಾ ಇದ್ದೇನೆ. ಹಾಗೆ ನಮ್ಮ ಇಲ್ಲಿ ಸಾರ್ವಜನಿಕ ಗಣಪತಿಯಂತೂ ಬಹಳಷ್ಟು ಒಂದು ನಮ್ಮ Udupi ಜಿಲ್ಲೆಯಲ್ಲಿ ಹೆಸರನ್ನು ಪಡೆಯುವಂಥದ್ದು ಆಗಿದೆ. ಹಾಗೆ ನಮ್ಮ ಇಲ್ಲಿ ಎಲ್ಲರೂ ಒಳ್ಳೆ ರೀತಿ ಸಹಕಾರವನ್ನು ಕೊಡ್ತಾ ಇದ್ದಾರೆ.
ಶೇಖರ ಕಲ್ಮಾಡಿಯವರು ನಿರ್ಮಿಸುವಂತಹ ಮೂರ್ತಿಗಳಿಗೆ ಪ್ರತಿ ವರ್ಷವೂ ಎಲ್ಲಿಲ್ಲದ ಬೇಡಿಕೆ ಇರುತ್ತೆ. ಸಂಘ ಸಂಸ್ಥೆಗಳು ಮನೆಯಲ್ಲಿ ವಿಗ್ರಹ ಇರಿಸಿ ಪೂಜಿಸುವವರು ಇವರ ಬಳಿಯಿಂದ ಮೂರ್ತಿಗಳನ್ನು ಖರೀದಿಸಿ ಕೊಂಡೊಯ್ತಾರೆ. Udupi ಯ ಮಣಿಪುರ, ಶಾಂತಿನಗರ, ಪ್ರಗತಿನಗರ, ಮಟ್ಟು, ಪಡುಕೆರೆ ಮೊದಲಾದೆಡೆಯ ಗಣೇಶೋತ್ಸವ ಸಮಿತಿಗಳು ಪ್ರತಿ ವರ್ಷವೂ ಇವರು ತಯಾರಿಸುವ ಮೂರ್ತಿಗಳನ್ನೇ ಪೂಜಿಸಲು ಕೊಂಡೊಯ್ಯುತ್ತಿವೆ. 1.5 ಅಡಿ ಎತ್ತರದ ಗಣಪತಿ ವಿಗ್ರಹದಿಂದ 5 ಅಡಿ ಎತ್ತರದವರೆಗಿನ ಗಣಪತಿಯ ಬಗೆ ಬಗೆಯ ಮೂರ್ತಿಗಳು ಶೇಖರ್ ಪೂಜಾರಿ ಅವರ ಕೈಯಲ್ಲಿ ಅರಳಿವೆ. ಅಲ್ಲದೆ ಅಲೆವೂರಿನ ಸಾರ್ವಜನಿಕ ಗಣೇಶೋತ್ಸವಕ್ಕೆ ಅವರು ಪ್ರತಿ ವರ್ಷ ಉಚಿತವಾಗಿ ಗಣೇಶನ ವಿಗ್ರಹವನ್ನ ನೀಡುತ್ತಾರೆ. ಈ ವಿಗ್ರಹವನ್ನ ವಿವಿಧ ಸ್ವರೂಪಗಳಲ್ಲಿ ಮಾಡ್ತಾರೆ. ಈ ಬಾರಿ ಗರುಡ ವಾಹನ ಗಣಪತಿ ಮೂರ್ತಿ ಅವರ ಕಲಾಶಾಲೆಯಲ್ಲಿ ಸಿದ್ಧಗೊಳ್ಳುತ್ತಿದೆ. ಕಲ್ಮಾಡಿ ಶೇಖರ್ ಪೂಜಾರಿ ಮಾಡಿದ ಸಾಧನೆಗಾಗಿ ಶಿಕ್ಷಣ ಇಲಾಖೆ ವತಿಯಿಂದ ಜನಮೆಚ್ಚಿದ ಶಿಕ್ಷಕ ಪ್ರಶಸ್ತಿ, ಜಿಲ್ಲಾ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ, ಮಲ್ಪೆ ರಾಘವೇಂದ್ರ ಪ್ರಶಸ್ತಿ, ದತ್ತನಿಧಿ ಗುರುಶ್ರೀ ಶಿಕ್ಷಕ ಪ್ರಶಸ್ತಿ, ಉಪಾಧ್ಯಾಯ ಸನ್ಮಾನ್ಯ ರಾಷ್ಟ್ರ ಪ್ರಶಸ್ತಿ, ಕೃಷ್ಣ ಮಠ ವತಿಯಿಂದ ಕೃಷ್ಣ ಅನುಗ್ರಹ ಪ್ರಶಸ್ತಿ ಹಾಗೂ ಹಲವಾರು ಪ್ರಶಸ್ತಿ ಸನ್ಮಾನಗಳು ಲಭಿಸಿವೆ. ಇವರು ಗಣಪತಿ ಮೂರ್ತಿಯಲ್ಲದೆ ಶಾರದೆ, ಕನ್ಯಾಮರಿಯಮ್ಮ, ವಿಶ್ವಕರ್ಮ, ಕೋಟಿ ಚೆನ್ನಯ್ಯ, ನಾರಾಯಣ ಗುರುಸ್ವಾಮಿ, ವಿಷ್ಣುಮೂರ್ತಿ ಹಾಗೂ ವಿವಿಧ ಬಗೆಯ ಮೂರ್ತಿ ಇವರ ಕೈಯಲ್ಲಿ ಮೂಡಿಬಂದಿವೆ. ಇದೇ ರೀತಿ ಮುಂದೆಯೂ ಅನೇಕ ಪರಿಸರ ಸ್ನೇಹಿ ಮೂರ್ತಿಗಳನ್ನು ತಯಾರಿಸಿ ಎಲ್ಲರಿಗೂ ಮಾದರಿಯಾಗಲಿ ಎಂದು ನಮ್ಮ ಆಶಯ.